ಬೆಂಗಳೂರಲ್ಲಿ ಒಂಟಿ ಮಹಿಳೆಯ ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕೊಲೆ ಮಾಡಿ 50 ಪೀಸ್ಗಳನ್ನ ಫ್ರಿಡ್ಜ್ನಲ್ಲಿಟ್ಟಿದ್ದ ಹಂತಕ. ಈಗ ಈ ಹಂತಕ ಯಾರು, ಆತ ರಕ್ತವನ್ನ ಹರಿಸಿದ್ಯಾಕೆ, ಎಲ್ಲವೂ ಕೂಡ ನಿಗೂಢವಾಗಿದೆ. ಈ ಪ್ರಕರಣದ ಹಿಂದೆ ಬಿದ್ದಿದ್ದಾರೆ ಪೊಲೀಸರು. ಕೊಲೆ ಮಾಡಿ 50 ಪೀಸ್ಗಳನ್ನ ಮಾಡಿ ಫ್ರಿಡ್ಜ್ನಲ್ಲಿಟ್ಟಿದ್ದ ಆ ದೇಹವನ್ನ ದೆಹಲಿಯ ಶ್ರದ್ಧಾ ವಾಕರ್ ಮಾದರಿಯಂತೆ ಮರ್ಡರ್ ಬೆಂಗಳೂರಲ್ಲಾಗಿದೆ. 29 ವಯಸ್ಸಿನ ನೇಪಾಳ ಮೂಲದ ಮಹಾಲಕ್ಷ್ಮಿ ಮರ್ಡರ್ ಆಗಿರುವಂತಹ ಮಹಿಳೆ. ವೈಯಾಲಿ ಕಾವಲ್ನ ವೀರಣ್ಣ ಆಶ್ರಮದ ಬಳಿ ಭೀಕರ ಹತ್ಯೆ. ಇಡೀ ಬೆಂಗಳೂರು ಜನ ಬೆಚ್ಚಿ ಬಿದ್ದಿದ್ದಾರೆ. ಈಗ ಬೌರಿಂಗ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಗ್ತಿದೆ. ಮಹಾಲಕ್ಷ್ಮಿ ಕುಟುಂಬಸ್ಥರನ್ನೂ ಕೂಡ ಪೊಲೀಸರು ಪ್ರಶ್ನೆ ಮಾಡಿದ್ದಾರೆ. ಬೌರಿಂಗ್ ಆಸ್ಪತ್ರೆ ಶವ ಪರೀಕ್ಷೆ ಸಿಬ್ಬಂದಿಯಲ್ಲೂ ಕೂಡ ಪರೀಕ್ಷೆಗಳನ್ನ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ವೈಯಾಲಿ ಕಾವಲ್ನ ವೀರಣ್ಣ ಆಶ್ರಮದ ಬಳಿ ಆದಂತಹ ಭೀಕರ ಮರ್ಡರ್. ಕಳೆದ ಕೆಲ ತಿಂಗಳುಗಳ ಹಿಂದೆ ದೆಹಲಿಯ ಶ್ರದ್ಧಾ ವಾಕರ್ ಮಾದರಿಯಂತೆ ಇನ್ ಮರ್ಡರ್ ಆಯಿತು ದೆಹಲಿಯಲ್ಲಿ. ಅಂಥದ್ದೇ ರೀತಿಯ ಮರ್ಡರ್ ಬೆಂಗಳೂರಲ್ಲಿ ಆಗಿದೆ. ಬೆಂಗಳೂರಿನ ವೈಯಾಲಿ ಕಾವಲ್ನ ವೀರಣ್ಣ ಆಶ್ರಮದ ಬಳಿ ಭೀಕರ ಹತ್ಯೆ. ಕೊಲೆಯಾಗಿರುವಂತಹ ಮಹಾಲಕ್ಷ್ಮಿ ಫೋಟೋ ನಾವು ನೋಡ್ತಾ ಇದ್ದೀವಿ. ಮಹಿಳೆಯ ಬರ್ಬರ ಕೊಲೆ ಆಗಿರುವಂತಹ ಮನೆಯಲ್ಲಿ ತಜ್ಞರು ಶೋಧವನ್ನು ನಡೆಸ್ತಾ ಇರುವಂತಹ ದೃಶ್ಯ ಇದು. ಬೌರಿಂಗ್ ಆಸ್ಪತ್ರೆಯಲ್ಲಿ ಈಗ ಮರಣೋತ್ತರ ಪರೀಕ್ಷೆ. ಬೆರಳಚ್ಚು ತಜ್ಞರು, FSL ಅಧಿಕಾರಿಗಳು ಆ ಮನೆಗೆ ಬಂದು ಎಲ್ಲ ಶೋಧವನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ ನಾವು. ಕೊಲೆಯಾಗಿ ಎಷ್ಟು ದಿನ ಆಗಿದೆ, ಆ ಎಲ್ಲ ಸ್ಯಾಂಪಲ್ಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಕೊಲೆಯಾಗಿರುವಂತಹ ಮಹಾಲಕ್ಷ್ಮಿ ಫೋಟೋ ನಿಮ್ಮ ಬಲಭಾಗದಲ್ಲಿ ನೋಡ್ತಾ ಇದ್ದಾರೆ. 29 ವಯಸ್ಸಿನ ನೇಪಾಳ ಮೂಲದ ಮಹಾಲಕ್ಷ್ಮಿ, ನೇಪಾಳದವರಿವರು ಬೆಂಗಳೂರಲ್ಲಿ ಬಂದು ನೆಲೆಸಿದ್ರು. ವೈಯಾಲಿ ಕಾವಲ್ನ ವೀರಣ್ಣ ಆಶ್ರಮದ ಬಳಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಈ ಮನೆಯಲ್ಲಿ ಒಬ್ಬರೇ ಒಂಟಿಯಾಗಿ ವಾಸ ಮಾಡ್ತಾ ಇದ್ರು ಬಾಡಿಗೆ ಮನೆಯಲ್ಲಿ. ಕೊಲೆ ಮಾಡಿದಂಥವನು ಯಾರು, ಕಾರಣ ಏನು, ಅದರ ಪತ್ತೆಗೆ ಈಗ ಅಧಿಕಾರಿಗಳು ಮುಂದಾಗಿದ್ದಾರೆ. ಆರೋಪಿಯ ಪತ್ತೆಗೆ ಕೇಂದ್ರ ವಿಭಾಗ ಪೊಲೀಸರು ಮುಂದಾಗಿದ್ದಾರೆ. ಮೃತ ಮಹಿಳೆಯ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ನಿರಂತರ ಸಂಪರ್ಕದಲ್ಲಿದ್ದವರ ಪತ್ತೆಗೆ ಖಾಕಿ ಮುಂದಾಗಿದೆ. ಈಕೆಯ ಸಂಪರ್ಕದಲ್ಲಿ ಯಾರೆಲ್ಲ ಇದ್ರು ನಿರಂತರವಾಗಿ ಅವರ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ.
ಒಂಟಿ ಮಹಿಳೆಯ ಹಂತಕನ ಪತ್ತೆಗೆ ತಡರಾತ್ರಿ ಕಾರ್ಯಾಚರಣೆ ಶುರುವಾಗಿದೆ. ಈಗಾಗಲೇ ಟೆಕ್ನಿಕಲ್ ಎವಿಡೆನ್ಸ್ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಇದರಲ್ಲಿ ಪ್ರಮುಖವಾಗಿ ಮಹಿಳೆಯ ಮೊಬೈಲ್ ಅನ್ನು ಜಪ್ತಿ ಮಾಡಲಾಗಿದೆ, ವಶಪಡಿಸಿಕೊಂಡಿದ್ದಾರೆ. CDR, ಮೊಬೈಲ್ನಲ್ಲಿರುವಂತಹ ಕಾಲ್ ಲಿಸ್ಟ್ ಎಲ್ಲವನ್ನ ಪರಿಶೀಲನೆಗೆ ಒಳಪಡಿಸ್ತಾ ಇದ್ದಾರೆ. ಯಾರ್ಯಾರಿಗೆ ಫೋನ್ ಮಾಡ್ತಾ ಇದ್ರು, ಅತಿ ಹೆಚ್ಚು ಬಾರಿ ಯಾರಿಗೆ ಫೋನ್ ಮಾಡಿದ್ರು, ಏನಾದರೂ ಆಡಿಯೋ ರೆಕಾರ್ಡ್ ಇದೆಯಾ ಫೋನಲ್ಲಿ, ವಿಡಿಯೋಸ್ ಏನಾದರೂ ಇರಬಹುದಾ, ಆ ನಿಟ್ಟಿನಲ್ಲಿ ಒಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳಿಗಾಗಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಮೊಬೈಲ್ ಅನ್ನು ಜಪ್ತಿ ಮಾಡಿಕೊಂಡಿದ್ದಾರೆ, ಕಾಲ್ ಲಿಸ್ಟ್ ಪರಿಶೀಲನೆಗೆ ಒಳಪಡಿಸಿದ್ದಾರೆ. ಯಾರ ಜೊತೆ ಹೆಚ್ಚಿನ ಸಂಪರ್ಕ ಇತ್ತು ಇವರ ಜೊತೆ ಅಂತ. ನಿನ್ನೆ ರಾತ್ರಿಯಿಂದ ಕಾರ್ಯಾಚರಣೆ ಆರಂಭ ಆಗಿದೆ. ಹಂತಕ ಯಾರು ಅನ್ನುವಂಥದ್ದು ಇನ್ನೂ ನಿಗೂಢ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಲೈವ್ ನಲ್ಲಿದ್ದಾರೆ. ಚೇತನ್, ದೆಹಲಿಯಲ್ಲಿ ಆಗಿದ್ದಂತಹ ಇಂಥದ್ದೊಂದು ಪ್ರಕರಣ ಕೇಳಿದಾಗ ಮೈ ನಡುಗಿತ್ತು ನಮಗೆ ಕೂಡ. ಈಗ ನಮ್ಮ ಸುತ್ತಲೇ ಇಂಥದ್ದೊಂದು ಹತ್ಯೆ ಆದಾಗ ನಿಜಕ್ಕೂ ಕೂಡ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಈಗ ಹಂತಕನ ಸುಳಿವೇನಾದ್ರೂ ಸಿಕ್ಕಿದೆಯಾ? ಬಹಳ ತೀವ್ರಗತಿಯಲ್ಲಿ ಕಾರ್ಯಾಚರಣೆ ಮುಂದುವರಿತಾ ಇದೆ. ಏನ್ ಡೀಟೇಲ್ಸ್ ಇದೆ ಚೇತನ್?
ಅರುಣ್, ಯಾಕಂದ್ರೆ ಇನ್ಸಿಡೆಂಟ್ ನಡೆದು 10ಕ್ಕೂ ಹೆಚ್ಚು ದಿನಗಳಾಗಿರುವಂಥದ್ದು. ಯಾಕಂದ್ರೆ ಸೆಪ್ಟೆಂಬರ್ 2ನೇ ತಾರೀಕು ಮಹಾಲಕ್ಷ್ಮಿ ಫೋನ್ ಏನಿದೆ ಸ್ವಿಚ್ ಆಫ್ ಆಗುತ್ತೆ. ಆಗ್ಲಿಂದನೂ ಕೂಡ ಆಕೆ ಎಲ್ಲಿದ್ದಾಳೆ ಏನು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಆಕೆಯ ಗಂಡ, ಆಕೆಯ ಅಮ್ಮ ಮತ್ತು ತಮ್ಮನಿಗೂ ಕೂಡ ಇರೋದಿಲ್ಲ. ಇನ್ಸಿಡೆಂಟ್ ಕೊಲೆ ಆಗಿ 10ಕ್ಕೂ ಹೆಚ್ಚು ದಿನ ಆಗಿದೆ ಅನ್ನೋದು ಒಂದು ಪೊಲೀಸರ ಅಂದಾಜಾಗಿರುವಂಥದ್ದು. ಹೀಗಾಗಿ ಏನು ಕೊಲೆ ಮಾಡಿದಂತಹ ಕೊಲೆಗಾರ ರಾಜ್ಯವನ್ನು ಬಿಟ್ಟು ಹೋಗಿರ್ತಾನೆ ಅಂತ ಹೇಳಲಾಗ್ತಾ ಇದೆ. ಇವಾಗ ಆಲ್ರೆಡಿ ವೈಯಾಲಿ ಕವಲ್ ಸುತ್ತಮುತ್ತ ಇರುವಂತಹ 100ಕ್ಕೂ ಹೆಚ್ಚು CCTV ಫುಟೇಜ್ಗಳನ್ನು ಪೊಲೀಸರು ಚೆಕ್ ಮಾಡಿದ್ದಾರೆ. ಎಲ್ಲ ಆ್ಯಂಗಲ್ಗಳಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತಾ ಇದ್ದಾರೆ. ಬೆರಳಚ್ಚು ತಜ್ಞ ಇರ್ಬೋದು, ವಿಧಿವಿಜ್ಞಾನ ಪ್ರಯೋಗಾಲಯದ ತಂಡ ಇರ್ಬೋದು, ಎಲ್ಲವೂ ಕೂಡ ಬಂದು ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ನಿನ್ನೆ ಹೋಗಿತ್ತು. ಮತ್ತೆ ಆ ವೀರಣ್ಣ ಆಶ್ರಮದ ಸುತ್ತಮುತ್ತ, ಅಂದರೆ ಅಲ್ಲಿ ಏನು ಬಾಡಿಗೆಗೆ ಏನು ಮಹಾಲಕ್ಷ್ಮಿ ಇದ್ಲು ಆ ಏರಿಯಾದ ಸುತ್ತಮುತ್ತ 100ಕ್ಕೂ ಹೆಚ್ಚು ಒಂದು CCTVಗಳನ್ನು ಪೊಲೀಸರು ಪರಿಶೀಲನೆಯನ್ನು ಮಾಡಿದ್ದಾರೆ. ಮತ್ತು ಮೊದಲಿಗೆ ಯಾರು ನೋಡಿದ್ರು, ಮತ್ತು ಅವ್ರು ಯಾವ ರೀತಿ ಇರ್ತಿದ್ರು, ಆಕೆಯ ಸ್ನೇಹ ಸಂಬಂಧಗಳು ಯಾವ ರೀತಿ ಇತ್ತು ಏನು ಅನ್ನೋದ್ರ ಬಗ್ಗೆ ಅಕ್ಕಪಕ್ಕದ ನಿವಾಸಿಗಳನ್ನು ಕೂಡ ಮಾಹಿತಿಯನ್ನು ಪೊಲೀಸರು ಪಡ್ಕೊಂಡಿರುವಂಥದ್ದು. ಅಂದರೆ ಎಲ್ಲ ಆ್ಯಂಗಲ್ಗಳಲ್ಲೂ ಕೂಡ ಇನ್ವೆಸ್ಟಿಗೇಷನನ್ನು ಮಾಡ್ತಿದ್ದಾರೆ. ಅಂದರೆ ಪ್ರಮುಖವಾಗಿ ಈಕೆ ಇನ್ಸ್ಟಾಗ್ರಾಮ್ ನಲ್ಲಿ ಸಾಕಷ್ಟು ಅಕೌಂಟ್ಗಳನ್ನು ಹೊಂದಿದ್ಲು, ಬೇರೆ ಬೇರೆ ಹುಡುಗರ ಜೊತೆ ಚಾಟ್ ಮಾಡ್ತಿದ್ಲು ಅನ್ನೋದು ಪೊಲೀಸರಿಗೆ ಸಿಕ್ಕಿರುವಂತಹ ಒಂದು ಪ್ರಾಥಮಿಕ ಮಾಹಿತಿಯಾಗಿದೆ. ಹೀಗಾಗಿ ಆಕೆಯ ಒಂದು ಸೋಷಿಯಲ್ ಮೀಡಿಯಾವನ್ನು ಜಾಲಾಡೋದಕ್ಕೆ ಇದೀಗ ಪೊಲೀಸರು ಮುಂದಾಗಿರುವಂಥದ್ದು. ಆಕೆ ಯಾವೆಲ್ಲ ಒಂದು ಸಾಮಾಜಿಕ ಜಾಲತಾಣಗಳ ಅಕೌಂಟ್ ಹೊಂದಿದ್ಲು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಟೆಲಿಗ್ರಾಮು, ವಾಟ್ಸಪ್ಪು, ಹೀಗೆ ಎಲ್ಲವನ್ನೂ ಕೂಡ ಕಮ್ಯುನಿಕೇಷನ್ಗೆ ಆಕೆ ಏನೆಲ್ಲ ಒಂದು ಆ್ಯಪ್ಗಳನ್ನ ಬಳಸ್ತಿದ್ಲೋ ಆ ಎಲ್ಲ ಆ್ಯಪ್ಗಳು ಮತ್ತು ಸೋಷಿಯಲ್ ಮೀಡಿಯಾಗಳ ಮೇಲೆ ಇದೀಗ ಪೊಲೀಸರು ಕಣ್ಣನ್ನು ಇಟ್ಟಿರುವಂಥದ್ದು. ಒಟ್ಟು 6 ತಂಡವನ್ನು ರಚನೆ ಮಾಡಲಾಗಿದೆ. ಟೆಕ್ನಿಕಲ್ ಎವಿಡೆನ್ಸ್ನ ಕಲೆಕ್ಟ್ ಮಾಡೋದಕ್ಕೆ ಒಂದು ತಂಡ, ಏನು ಇದು ಸಾಕ್ಷಿಗಳ ಹೇಳಿಕೆಗಳನ್ನು ದಾಖಲು ಮಾಡ್ಕೊಳ್ಳೋದಕ್ಕೆ, ಮತ್ತು CCTV footage, ಹೀಗೆ ಎಲ್ಲ ಅಂಗಳಗಳಲ್ಲೂ ಕೂಡ 6 ತಂಡಗಳನ್ನು ರಚನೆ ಮಾಡಿ ಇದೀಗ ಇನ್ವೆಸ್ಟಿಗೇಷನ್ ಅನ್ನ ಕೇಂದ್ರ ವಿಭಾಗದ ಪೊಲೀಸರು ನಡೆಸ್ತಿರುವಂಥದ್ದು. ಸದ್ಯಕ್ಕೆ 100ಕ್ಕೂ ಹೆಚ್ಚು CCTVಯನ್ನು ಏನು ನೋಡಲಾಗಿದೆ. ಮತ್ತು ಆ ಇನ್ಸಿಡೆಂಟ್ ಎದುರು 10 ದಿನಕ್ಕೂ ಹೆಚ್ಚು ಆಗಿರೋದ್ರಿಂದ ಆತ ಇದೀಗ ಹೊರ ರಾಜ್ಯಕ್ಕೆ ಹೋಗಿರುವಂತಹ ಒಂದು ಸಾಧ್ಯತೆ ಇದೆ. ಅವತ್ತಿನ ದಿನದಿಂದ ಇವತ್ತಿನ ದಿನ ತನಕ ಈಕೆಯ ಜೊತೆ ಸಂಪರ್ಕ ಇದ್ದವ್ರು ಯಾರಾದರೂ ಬೇರೆ ರಾಜ್ಯಗಳಿಗೆ ಪ್ರಯಾಣ ಮಾಡಿದ್ರ ಏನು ಅನ್ನೋದ್ರ ಬಗ್ಗೆ ರೈಲ್ವೆ ಇಲಾಖೆ ಇರ್ಬೋದು, ಬಸ್ನಲ್ಲಿರ್ಬೋದು, ಫ್ಲೈಟಲ್ಲಿರ್ಬೋದು, ಹೀಗೆ ಯಾವ್ದ್ರ ಮುಖಾಂತರ ಪ್ರಯಾಣ ಮಾಡಿದ್ರ ಅನ್ನೋದ್ರ ಬಗ್ಗೆನೂ ಕೂಡ ಪೊಲೀಸರು ಇಂಚಿಂಚು ಪರಿಶೀಲನೆಯನ್ನು ನಡೆಸ್ತಿರುವಂಥದ್ದು ಅರುಣ್.
ಓಕೆ ಚೇತನ್, ಈಗ ಈಕೆಗೆ ಮದುವೆಯಾಗಿತ್ತು, ಗಂಡ ಜೊತೆಯಲ್ಲಿರಲಿಲ್ಲ, ಬಹಳ ದಿನಗಳಿಂದ ಒಬ್ಬಂಟಿಯಾಗಿ ಜೀವನ ಮಾಡ್ತಾ ಇದ್ರು, ಬಾಡಿಗೆ ಮನೆಯಲ್ಲಿದ್ರು. ಗಂಡ ಇರುವಂತದ್ದು ನೆಲಮಂಗಲದಲ್ಲಿ ಅನ್ನುವಂಥ ಮಾಹಿತಿ ನಮಗೆ ಸಿಗ್ತಾ ಇದೆ. ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದೆಯಾ ಪೊಲೀಸರಿಗೆ? ವಿಚಾರಣೆಗೆ ಒಳಪಡಿಸಿದಾರ ಈಕೆಯ ಗಂಡನನ್ನ?
ಅಂದರೆ ಇವಾಗ ಆಲ್ರೆಡಿ ಆಕೆಯ ಗಂಡನಿಂದನೂ ಕೂಡ ಹೇಳಿಕೆಗಳನ್ನು ಪೊಲೀಸರು ದಾಖಲು ಮಾಡ್ಕೊಂಡಿರುವಂಥದ್ದು. ಆಕೆಯ ಗಂಡ ಮಾತ್ರ ಅಲ್ಲ, ಮಹಾಲಕ್ಷ್ಮಿ ಅಮ್ಮ ಮತ್ತು ಮಹಾಲಕ್ಷ್ಮಿಯ ತಮ್ಮನ ಹೇಳಿಕೆಗಳನ್ನು ಕೂಡ ಪ್ರಾಥಮಿಕವಾಗಿ ಒಂದು ದಾಖಲು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ತಮ್ಮ ಹೇಳಿಕೆ ಏನು ಕೊಟ್ಟಿದ್ದಾನೆ ಅದು ಪೊಲೀಸರಿಗೆ ಒಂದು ಕ್ಲೂ ಅನ್ನು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅಂದರೆ ಯಾಕಾಗಿ ಈ ಒಂದು ಮರ್ಡರ್ ಆಗಿರ್ಬೋದು ಅನ್ನೋ ಒಂದು ಅಂದಾಜು ಆ ಒಂದು ತಮ್ಮನ ಹೇಳಿಕೆಯಿಂದ ಸಿಗ್ತಾ ಇದೆ. ಯಾಕಂದರೆ ಮಹಾಲಕ್ಷ್ಮಿ 2-3 ಒಂದು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಹೊಂದಿದ್ಲು ಅನ್ನೋದು ತಮ್ಮ ಹೇಳ್ತಿರುವಂತಹ ಹೇಳಿಕೆ. 2-3 ಇನ್ಸ್ಟಾಗ್ರಾಮ್ ಅಕೌಂಟನ್ನು ಹೊಂದಿದ್ಲು, ಆಗಾಗ ಬೇರೆ ಬೇರೆ ಹುಡುಗರ ಜೊತೆ ಚಾಟ್ ಮಾಡ್ತಾ ಇದ್ಲು, ಇದ್ದಕ್ಕಿದ್ದಂಗೆ ನೈಟ್ ನೈಟೇ ಎದ್ದು ಹೋಗ್ಬಿಡ್ತಾ ಇದ್ಲು, ಈ ರೀತಿ ಎಲ್ಲ ಮಾಡ್ತಿದ್ಲು ಅನ್ನೋದು ಒಂದು ತಮ್ಮನ.
ಎಸ್ ಎಸ್ ಚೇತನ್, ಹಾಗೆ ಸಂಪರ್ಕದಲ್ಲಿರಿ. ಮಹಿಳೆಯ ಕೊಲೆ ಮಾಡಿ 50 ಪೀಸ್ ಮಾಡಿದ್ದ ಹಂತಕ, ಬೆಚ್ಚಿ ಬೀಳಿಸುತ್ತ ಈ ಒಂದು ಸ್ಟೋರಿ. ಮಹಾಲಕ್ಷ್ಮಿ ಹತ್ಯೆಯ ಮತ್ತೊಂದು ರಹಸ್ಯ ಇನ್ಸ್ಟಾಗ್ರಾಮ್. ಈಕೆ ಅನೇಕ ಇನ್ಸ್ಟಾಗ್ರಾಮ್ ಅಕೌಂಟ್ಗಳನ್ನ ಹೊಂದಿದ್ಲು. ಈ ಇನ್ಸ್ಟಾಗ್ರಾಮ್ ಇನಿಯನಿಂದಲೇ ಕೊಲೆಯಾದ್ಲ ಹಾಗಾದ್ರೆ ಮಹಾಲಕ್ಷ್ಮಿ? ಕೊಲೆ ಆರೋಪಿಯ ಪತ್ತೆ ಹಚ್ಚೋದೇ ಪೊಲೀಸರಿಗೆ ಈಗ ತಲೆನೋವಾಗಿದೆ. ಮಹಾಲಕ್ಷ್ಮಿ ಸೋದರ ಕೊಟ್ಟಂತ ಹೇಳಿಕೆಯನ್ನ ಕಂಡು ಪೊಲೀಸರಿಗೆ ಶಾಕ್ ಆಗಿದೆ. 3 ಇನ್ಸ್ಟಾಗ್ರಾಮ್ ಅಕೌಂಟ್ಗಳನ್ನ ಮಹಾಲಕ್ಷ್ಮಿ ಹೊಂದಿದ್ಳಂತೆ. ಹಲವರ ಜೊತೆ ಇನ್ಸ್ಟಾಗ್ರಾಮ್ನಲ್ಲಿ ಮಹಾಲಕ್ಷ್ಮಿ ಚಾಟಿಂಗ್ ಮಾಡ್ತಾ ಇದ್ರು. ಈಗ ಮಹಾಲಕ್ಷ್ಮಿ ಚಾಟಿಂಗ್ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಆಕೆಯ ಸಹೋದರ. ಚಾಟಿಂಗ್ ಮಾಡ್ತಾ ಮಧ್ಯರಾತ್ರಿ ಎದ್ದು ಹೋಗ್ತಾ ಇದ್ದಳಂತೆ ಮಹಾಲಕ್ಷ್ಮಿ. ಮೂರು ಮೂರು ಇನ್ಸ್ಟಾಗ್ರಾಮ್ ಅಕೌಂಟ್ಗಳು. ಇನ್ಸ್ಟಾಗ್ರಾಮ್ ಸ್ನೇಹಿತರ ಮೇಲೆ ಪೊಲೀಸರೀಗ ಕಣ್ಣಿಟ್ಟಿದ್ದಾರೆ, ಯಾರ ಜೊತೆ ಈಕೆ ಚಾಟಿಂಗ್ ಮಾಡ್ತಾ ಇದ್ಲು ಅಂತ. ಚಾಟಿಂಗ್ ಮಾಡ್ತಿದ್ದವರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಪೊಲೀಸರಿಗೆ ಒಂದು ಅನುಮಾನ ಮೂಡ್ತಾ ಇದೆ, ಪರಿಚಯಸ್ಥನೇ ಕೊಲೆ ಮಾಡಿರುವ ಬಗ್ಗೆ ಶಂಕೆ ವ್ಯಕ್ತವಾಗ್ತಿದೆ. ಈಕೆಯ ಜೊತೆಗೆ ಸಲುಗೆ ಇದ್ದಂತಹ ವ್ಯಕ್ತಿ, ಪರಿಚಯದಲ್ಲಿದ್ದಂತಹ ವ್ಯಕ್ತಿನೇ ಕೊಲೆ ಮಾಡಿದ್ದಾನೆ ಅನ್ನುವಂಥದ್ದು ಈಗ ಪೊಲೀಸರಿಗೆ ಬಂದಿರುವಂತಹ ಅನುಮಾನ. ಇನ್ಸ್ಟಾಗ್ರಾಮ್ಗಳಲ್ಲಿ ಯಾರ ಜೊತೆ ಈಕೆ ಚಾಟಿಂಗ್ ಮಾಡ್ತಾ ಇದ್ಲು, ಇನ್ಸ್ಟಾಗ್ರಾಮ್ ಚಾಟ್ ಮೇಲೆ ಪೊಲೀಸರ ಹದ್ದಿನ ಕಣ್ಣೀಗ. ಕೊಲೆಯಾಗಿರುವಂತಹ ಮಹಾಲಕ್ಷ್ಮಿಯ ಸಹೋದರನನ್ನ ವಿಚಾರಣೆ ಮಾಡಿದಾಗ ಈಕೆಯ ಸಹೋದರ ಕೊಟ್ಟಂತ ಮಾಹಿತಿ ಪೊಲೀಸರಿಗೆ ಒಂದಿಷ್ಟು ಅನುಮಾನಗಳನ್ನ ಮೂಡಿಸಿದೆ. ಯಾರ ಜೊತೆ ಯಾವ ರೀತಿಯಾಗಿ ಚಾಟಿಂಗ್ ಮಾಡಿದ್ಲು, ಯಾವ ಕಾರಣಕ್ಕಾಗಿ ಕೊಲೆಯಾಗದೆ, ಎಷ್ಟು ಜನಗಳ ಜೊತೆಗೆ ಚಾಟಿಂಗ್ ಮಾಡ್ತಾ ಇದ್ಲು, ರೀಸನ್ ಏನು, ಆ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಮತ್ತೆ ಲೈವ್ ನಲ್ಲಿದ್ದಾರೆ. ಚೇತನ್, ಈಗಾಗಲೇ ನೀವು ಹೇಳ್ದಂಗೆ ಈಕೆಯ ತಮ್ಮ ಅಥವಾ ಅಣ್ಣ ಸಹೋದರ ಕೊಟ್ಟಂತ ಮಾಹಿತಿ ಏನಿದೆ ಅಲ್ಲ, ಪೊಲೀಸರಿಗೆ ನಿಜಕ್ಕೂ ಕೂಡ ಅನುಮಾನವನ್ನ ಮೂಡಿಸಿದೆ. ಸೊ ಆ ನಿಟ್ಟಿನಲ್ಲಿ ಈ ಇನ್ಸ್ಟಾಗ್ರಾಮ್ಗಳನ್ನ ರಿಕವರಿ ಮಾಡ್ತಾರ ಅಥವಾ ಆಲ್ರೆಡಿ ಸಿಕ್ಕಿದೆಯಾ ಪೊಲೀಸರಿಗೆ?
ಅಂದರೆ ಆಕೆ ಮೊಬೈಲ್ ಎಲ್ಲಿದೆ ಏನು ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಕ್ಲಾರಿಟಿ ಇಲ್ಲ. ಆದರೆ ಆತನ ತಮ್ಮ ಹೇಳ್ತಿರುವಂಥ ಹೇಳಿಕೆಯನ್ನು ಇಟ್ಕೊಂಡು ಆ ಮೊಬೈಲ್ಗೋಸ್ಕರನೂ ಕೂಡ ಪೊಲೀಸರು ಶೋಧವನ್ನು ಮಾಡ್ತಿರುವಂಥದ್ದು. ಒಂದು ವೇಳೆ ಮನೆಯಲ್ಲೇ ಮೊಬೈಲ್ ಇತ್ತ ಏನು ಅನ್ನೋದ್ರ ಬಗ್ಗೆನೂ ಕೂಡ ಪೊಲೀಸರು ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಒಂದು 3-4 ಅಕೌಂಟ್ಗಳನ್ನು ಮಹಾಲಕ್ಷ್ಮಿ ಇಟ್ಕೊಂಡಿದ್ಲು, ಅದ್ರ ಮುಖಾಂತರ ಚಾಟನ್ನು ಮಾಡ್ತಾ ಇದ್ಲು, ಬೇರೆ ಬೇರೆ ಹುಡುಗರ ಜೊತೆ ಚಾಟನ್ನು ಮಾಡ್ತಿದ್ಲು ಅನ್ನೋದು ಮಹಾಲಕ್ಷ್ಮಿ ಸೋದರನ ಮಾತಾಗಿರುವಂಥದ್ದು. ಅಂದರೆ ಹೀಗಾಗಿ ಇನ್ಸ್ಟಾಗ್ರಾಮಲ್ಲಿ ಅವಳ ಜೊತೆ ಯಾರೆಲ್ಲ ಒಂದು ಕಾಂಟ್ಯಾಕ್ಟಲ್ಲಿ ಇದ್ದರು ಏನು ಅನ್ನೋದ್ರ ಬಗ್ಗೆ ಪೊಲೀಸರು ಒಂದಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಅವರ ಒಂದು ಸ್ನೇಹಿತರು, ಅಂದರೆ ಮಹಾಲಕ್ಷ್ಮಿಯ ಸ್ನೇಹಿತರು ಯಾರಿಗೆಲ್ಲ ಚಾಟ್ ಮಾಡ್ತಾ ಇದ್ಲು ಅವರನ್ನು ಕೂಡ ಒಂದು ವಿಚಾರಣೆಯನ್ನ ಮಾಡ್ತಾರೆ. ಒಂದು ವೇಳೆ ಏನು ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕಿದ್ದಂತಹ ಒಂದು ಸ್ನೇಹಿತ ಏನಿದ್ದಾನೆ ಆತನಿಂದನೇ ಈ ಒಂದು ಮರ್ಡರ್ ಆಯ್ತಾ ಅನ್ನೋ ಆ್ಯಂಗಲಲ್ಲೂ ಕೂಡ ಪೊಲೀಸರು ಇನ್ವೆಸ್ಟಿಗೇಷನನ್ನು ನಡೆಸ್ತಿರೋವಂಥದ್ದು. ಯಾರು ಮಾಡಿರ್ಬೋದು ಅಂತ ಅಂದ್ಬಿಟ್ಟು ಚಾಟನ್ನು ನೋಡಬೇಕಾಗತ್ತೆ. ಯಾವ ರೀತಿ ಒಂದು ಚಾಟ್ ಇತ್ತು, ಅದು ಕೇವಲ ಸ್ನೇಹವಾಗಿತ್ತಾ, ಸ್ನೇಹವನ್ನು ಮೀರಿದಂತಹ ಸಂಬಂಧ ಏನಾದರೂ ಆಗಿತ್ತಾ ಅನ್ನೋದ್ರ ಬಗ್ಗೆನೂ ಕೂಡ ಪೊಲೀಸರು ಇನ್ವೆಸ್ಟಿಗೇಷನನ್ನು ನಡೆಸ್ತಾರೆ ಎಲ್ಲ ಆ್ಯಂಗಲ್ಗಳಲ್ಲಿ. ಹೀಗಾಗಿ ಆಕೆ ಇನ್ಸ್ಟಾಗ್ರಾಮ್ನಲ್ಲಿ ಯಾರ ಜೊತೆ ಎಲ್ಲ ಚಾಟ್ ಮಾಡ್ತಾ ಇದ್ಲು ಅವರೆಲ್ಲ ಒಂದು ಮಾಹಿತಿಯನ್ನು ಕಲೆ ಹಾಕೊಳ್ತಾ ಇದ್ದಾರೆ. ಅವರನ್ನು ಕೂಡ ವಿಚಾರಣೆಯನ್ನು ಪೊಲೀಸರು ಮಾಡಲಿದ್ದಾರೆ. ಅವರೇನಾದರೂ ಇಲ್ಲೇ ಸಿಕ್ಕಿದ್ರೆ, ಒಂದು ವೇಳೆ ಅವ್ರ ಫೋನ್ ಸ್ವಿಚ್ ಆಫು ಈ ರೀತಿ ಏನಾದರೂ ಬಂದರೆ ಅವರನ್ನು ವಶಕ್ಕೆ ಪಡೆದು ಕೂಡ ವಿಚಾರಣೆಯನ್ನು ನಡೆಸುವಂತಹ ಒಂದು ಸಾಧ್ಯತೆ ಇರುವಂಥದ್ದು. ಅರುಣ್.
ಓಕೆ ಚೇತನ್, ಈಗ ಈಕೇನು ವಾಸ ಇದ್ಲಲ್ಲ ಈ ಮನೆ ಒಂಟಿ ಮನೆಯಲ್ಲಿ, ಒಬ್ಬ ಬೆಳಿಗ್ಗೆ ಬಂದಂದ್ರೆ ಈಕೆ ಕೆಲಸಕ್ಕೆ ಹೋಗುವಂತ ಟೈಮ್ನಲ್ಲಿ ಬೆಳಿಗ್ಗೆ ಬೈಕ್ನಲ್ಲಿ ಬಂದು ಪಿಕ್ ಮಾಡ್ತಾ ಇದ್ದಂತೆ, ಕೆಲಸ ಮುಗಿದ ತಕ್ಷಣ ಅಂದ್ರೆ ಸಂಜೆ ಮತ್ತೆ ಅವಳನ್ನ ಡ್ರಾಪ್ ಮಾಡ್ತಾ ಇದ್ದಂತೆ. ಈ ಮಾಹಿತಿಯನ್ನ ಸ್ಥಳೀಯರು ಪೊಲೀಸರಿಗೆ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ನಮಗ್ ಸಿಗ್ತಾ ಇದೆ. ಸೊ ಆತನ ಬಗ್ಗೆ ಯಾರು ಏನು ಅನ್ನುವಂಥ ಮಾಹಿತಿ ಏನಾದರೂ ಸಿಗ್ತಾ ಇದೆಯಾ ಪೊಲೀಸರಿಗೆ? ಆ ಬಗ್ಗೆ ಏನಾದರೂ CCTV ಫುಟೇಜ್ಗಳನ್ನ ರಿಕವರಿ ಮಾಡಿಕೊಂಡಿದ್ದಾರಾ ಆ ಏರಿಯಾಗಳಲ್ಲಿ?
ಎಸ್ ಅರುಣ್, ಅಂದರೆ 100ಕ್ಕೂ ಹೆಚ್ಚು CCTV ಫೂಟೇಜನ್ನು ರಿಕವರಿ ಮಾಡಿರುವಂಥದ್ದು. ಅದರಲ್ಲಿ ಮಹಾಲಕ್ಷ್ಮಿಯ ಆಟಿಟ್ಯೂಡ್ ಹೇಗಿತ್ತು, ಯಾವ ರೀತಿ ಒಂದು ಅಲ್ಲಿ ಜನರ ಜೊತೆ ಬೆರೀತಾ ಇದ್ಲ, ಏನಾದರೂ ಮಾತಾಡ್ತಿಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕಲೆ ಹಾಕೊಳ್ತಾರೆ. ಅಂದರೆ ಅಕ್ಕಪಕ್ಕದ ನಿವಾಸಿಗಳಿರ್ಬೋದು ಮತ್ತು ಅಲ್ಲಿನ ಸ್ಥಳೀಯ ನಿವಾಸಿಗಳಿರ್ಬೋದು, ಹೀಗೆ ಅವ್ರ ಬಳಿಯಿಂದ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ತಾರೆ. ಅದಲ್ದಿರ ಏನು ಆಕೆಯ ಸ್ನೇಹಿತ ಒಬ್ಬ ಬಂದು ಡೈಲಿ ಪಿಕಪ್ ಮತ್ತು ಡ್ರಾಪ್ ಮಾಡ್ತಾ ಇದ್ದ ಅಂತ ಏನು ಹೇಳಲಾಗ್ತಾ ಇದೆ, ಆತನ ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿಯನ್ನು ಪಡ್ಕೊಂಡಿರುವಂಥದ್ದು. ಅಂದರೆ ಮಹಾಲಕ್ಷ್ಮಿಯ ಸೋದರ ಮತ್ತು ತಾಯಿ ಇವರಿಬ್ಬರಿಂದನೂ ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಿದ್ದಾರೆ. ಅದಲ್ದಿರ ಆತನ ಗಂಡನನ್ನು ಕೂಡ ಮೊದಲಿಗೆ ಒಂದು ಪ್ರಾಥಮಿಕ ವಿಚಾರಣೆಯನ್ನು ಮಾಡಿರುವಂಥದ್ದು. ಎಷ್ಟು ವರ್ಷದಿಂದ ಬೇರೆ ಆಗಿದ್ರಿ, ಇಬ್ರಿಗೂ ಕೂಡ ಒಂದು ಮಗು ಇತ್ತು ಅನ್ನೋದ್ರ ಬಗ್ಗೆನೂ ಮಾಹಿತಿ ಇದೆ. ಎಷ್ಟು ವರ್ಷದಿಂದ ಬೇರೆ ಆಗಿದ್ರಿ, ಮಗುವನ್ನು ನೋಡೋದಕ್ಕೆ ಮಹಾಲಕ್ಷ್ಮಿ ಏನಾದರೂ ಬರ್ತಾ ಇದ್ಲಾ, ಯಾಕೆ ಕಾಲ್ ಮಾಡಕ್ಕೆ ಹೋದ್ರಿ ಕೊನೆ ಬಾರಿಗೆ ನೀವು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕೊಳ್ತಾರೆ. ಅಂದರೆ ಆಕೆಯ ಗಂಡ ಸೆಪ್ಟೆಂಬರ್ 2ನೇ ತಾರೀಕು ಮಹಾಲಕ್ಷ್ಮಿಗೆ ಕರೆ ಮಾಡ್ತಾನೆ, ಆದರೆ ಸ್ವಿಚ್ ಆಫ್ ಬರುತ್ತೆ. ಅಂದರೆ ಯಾವಾಗಲೂ ಕೂಡ 15 ದಿನಕ್ಕೊಂದ್ಸತಿ ಮತ್ತು ಒಂದು ತಿಂಗ್ಳಿಗೊಂದ್ಸತಿ ಮಹಾಲಕ್ಷ್ಮಿನೇ ನೆಲಮಂಗ್ಲಕ್ಕೆ ಹೋಗಿ ತನ್ನ ಮಗುವನ್ನು ನೋಡ್ಕೊಂಡು ಬರ್ತಾ ಇದ್ಲು, ಆದರೆ ಬಂದಿರಲಿಲ್ವಲ್ಲ ಅಂತ ಗಂಡ ಕರೆಯನ್ನು ಮಾಡಿರುವಂಥದ್ದು. ಈ ವೇಳೆ ಸ್ವಿಚ್ ಆಫ್ ಬಂದಿರುತ್ತೆ. ಆತನು ಕೂಡ ಸುಮ್ಮನೆ ಆಗ್ಬಿಡ್ತಾನೆ, ಬರಲಿಲ್ಲ ಇನ್ನೊಂದು ಯಾವಾಗಾದರೂ ಬರ್ಬೋದು ಅಂತ ಅಂದ್ಬಿಟ್ಟು. ಹೀಗೆ ಒಂದಷ್ಟು ಮಾಹಿತಿಗಳನ್ನು ಪೊಲೀಸರಿಗೆ ಕೊಡ್ತಾ ಇದ್ದಾರೆ. ಅಂದರೆ ಎಲ್ಲರನ್ನೂ ಕೂಡ ಈಗ ಪೊಲೀಸರು ಸಂಶಯಾಸ್ಪದವಾಗಿ ನೋಡೋಕ್ಕಾಗತ್ತೆ, ಯಾಕಂದರೆ ಅವರ ವಿರುದ್ಧ ಏನಾದರೂ ಸಾಕ್ಷಿಗಳೇ ಇದೆಯಾ ಅಂತ ಅಂದ್ಬಿಟ್ಟು ಗಂಡನನ್ನು ಕೂಡ ವಿಚಾರಣೆ ಮಾಡಿದ್ದಾರೆ. ಈಗ ಆತ ಪಿಕಪ್ ಮತ್ತು ಡ್ರಾಪ್ ಮಾಡ್ತಿದ್ದಂತಹ ವ್ಯಕ್ತಿ ಯಾರು ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೊಳ್ಳೋದಕ್ಕೆ ಪೊಲೀಸರು ಇದೀಗ ಮುಂದಾಗಿರುವಂಥದ್ದು. CCTV ಫುಟೇಜ್ಗಳನ್ನು ಕೂಡ ಕಲೆ ಹಾಕೊಂಡಿದ್ದಾರೆ ಮತ್ತು ಅಲ್ಲಿದ್ದಂತಹ ಒಂದು ಸ್ಥಳೀಯರ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಳ್ತಿರುವಂಥದ್ದು. ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನು ಚಾಟ್ ಮಾಡ್ತಾ ಇದ್ಲು ಅಂತ ಏನು ಹೇಳಾಗ್ತಾ ಇದೆ, ಅದರಲ್ಲಿ ಈತನು ಕೂಡ ಇದನ್ನ ಇಲ್ವಾ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಪೊಲೀಸರು ಕಲೆ ಹಾಕೊಳ್ತಿರುವಂಥದ್ದು. ಅರುಣ್.
Yes, thank you Chetan ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.